ಅನುಜರೇ, ಶೂನ್ಯಕಾವರಿಯಲ್ಲಿ ಭಂಡಾಸುರನಾಥ ಮಗನ ಮುಂಭಾಗದಲ್ಲಿ ವಿಧ ವಿಧ ಉತ್ಪಾತಗಳು ನೋಡಬಾರದೆ. ಅಂಬರದಿಂದ ನಗೆಯುತ್ತಾ ಇದೆ ರುಧಿರದ ಧಾರೆಗಳು, ಇಳೆಯ ಕಂಪನ ಮಾಡುತ್ತಾ ಇದೆ. ನೋಡಬಾರದೆ. ಧೂಮಕೇತುಗಳ ಓಡಾಟ ಈ ಕಡೆಯಲ್ಲಿ ಉದಿಸುತ್ತಾ ಇವೆ ದಿವಾದಿಗಳು, ಕೇಳುತ್ತಾ ಇವೆ ಅಶರೀರ ವಾಕ್ಯಗಳು, ಶಿಲೆಗಳ ಚಲನೆ ಈ ರೀತಿಯಾಗಿ ಯಾಕಾಯ್ತು, ಯಾರಿಂದ ಆಯ್ತು? ಹೇಳುವುದಲ್ಲ.
ಶಕುನಗಳು ತಕ್ಷಣಕ್ಕೆ ನಮ್ಮ ದಂಡಲ್ಲಿ ಕಾಣಿಸಿ ಬರುವುದಕ್ಕೆ ಏನು ಕಾರಣ ಎಂಬುದನ್ನು ನಮ್ಮ ದೂತರ ಮೂಲಕ ನಾನು ವಿಷಯ ಸಂಗ್ರಹಿಸಿದ್ದೇನೆ.
ಯಾವ ವಿಷಯವ?
ಅಂಬಿಕಾದ್ವಾರದಲ್ಲಿ ಆವಿರ್ಭವಿಸಿದಂತಹ ಲಲಿತೆ ಎಂಬವನು ಶಕ್ತಿ ಸೇನೆಯೊಂದಿಗೆ ನಮ್ಮನ್ನು ಗೆಲ್ಲುವುದಕ್ಕೆ ಬಂದಿದ್ದಾನೆ.
ಆಚಾರ್ಯ ಶುಕ್ರನ ನಿರೂಪಣೆ ಮೇರೆಗಾಗಿ ಅಂಬಿಕಾ ಯಾಗವನ್ನು ಹಾಳು ಮಾಡಲಿಕ್ಕೆ ಬೇಕಾಗಿ ನಾವು ಹೋದಾಗ ಅಲ್ಲಿ ಅಸಾಧ್ಯವಾದುದಾಗೆ ಸಾಧ್ಯವಾಗಲೇ ಇಲ್ಲ. ಹಾಗಿದ್ರೆ ಲಲಿತಾಂಬಾಳು ಬೆಳೆದು ಬರಲಿ ನೋಡೋಣ ಎಂಬುದಾಗಿ ಈಗ ಬಂದಿದ್ದಾಳೆ ಅನ್ನುವಾಗ ಬಿಡಬೇಡಿ. ವೀರ ಯೋಧರು ನೀವಿದ್ದೀರಿ. ಸೈನ್ಯವನ್ನು ಧಾರಣೆ ಮಾಡಿ ಯುದ್ಧವನ್ನು ಮಾಡಿದರೆ ಸದದ ಕಟ್ಟೆ.
ನನ್ನದಂತ ಅಭಿಪ್ರಾಯ
ಏನು?
ಆಡುವ ಮಾತನ್ನು ಕಿವಿಗೊಟ್ಟು ಆಲಿಸಬೇಕೆಂದು ಪ್ರಾರ್ಥನೆ.
ಯಾವುದು?
ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ರಣಧಾರುಡಿಯತ್ತ ಹೋಗಬೇಕು, ನಾರಿ ಸೇನೆಯನ್ನು ಬಗ್ಗು ಬಡಿಯಬೇಕು ಎನ್ನುವಂತ ಉತ್ಸಾಹದಲ್ಲಿ ಎಲ್ಲರಿಗೂ ಆಜ್ಞೆಯನ್ನು ಕೊಡುವುದಕ್ಕೆ ಮುಂದಾಗುತ್ತಾ ಇದ್ದಿ.
ಬಿಗಿದು ಎಳೆದುಕೊಂಡು ಬನ್ನಿ ಎಂಬುದಾಗಿ.
ಇದು ಬುದ್ಧಿವಂತರಿಗೆ ಹೇಳಿಸಿದ ಕಾರ್ಯವೇ ಅಣ್ಣ.
ಯಾಕೆ?
ದಾಳಿ ಮಾಡಿರುವಂತಹ ಸತಿಯ ನೀನು ಕೀಳೆಂದೆನಿಸದೆ ಮಾಡು ಯೋಚಿಸಿ ಕಾರ್ಯ. ಯೋಚಿಸಿ ಕಾರ್ಯ ಯಾಕೆ ಮಾಡಬೇಕಲ್ಲ?
ಯಾಕೆ?
ಬಂದ ಸೇನೆ ಸಾಮಾನ್ಯವಾದದ್ದೇ.
ನಾರಿಯರನ್ನು ಹಾಳಾಗಬೇಕು.
ಆಹಾ.
ತಂದೆಗೆ
ಏನು ಮಾಡಿದ್ದಾಳೆ? ಸಹೋದರ,
ಸೇನೆ ಸಾಮಾನ್ಯವಾದ್ದಲ್ಲ. ಚಂಡಿಕೆ ಎಂದಿರುವ ನಾರಿ ಗಂಡುಗಳಿರುವಂತಹ ಮಹಿಷರಿಗೆ ಮಾನಸರು ನಡೆಯುವಂತಹ ವಿಚಾರ ಪೂರ್ವ ಕಥಾ ನಿರೂಪಣೆಗಳಿಂದ ನಿನಗೂ ವೇದ್ಯವಾಗಿರಬಹುದು.
ಹಿಂದೆ
ಗುರು ಶುಕ್ರಾಚಾರ್ಯರಿಂದಲೇ ಉಪದೇಶಾಮೃತವನ್ನು ಪಡೆದವ ನೀನು. ಸಾಯುತ್ತಾ ಇದ್ದವರು ಬದುಕುವುದು ಅಮೃತತ್ವದಿಂದಲ್ವೇ? ಬಂದಂತಹ ಸೇನೆ, ಆ ಶಕ್ತಿಯ ಬಗ್ಗೆ ನಾವು ಯೋಚಿಸಿದರೆ ಆ ಮೂಲ ಶಕ್ತಿಯೇ ಇಂದು ಈ ರೀತಿಯಿಂದ ಬಂದಿದೆ ಅಣ್ಣ. ವಿಶುಕ್ರನಾಡಿದ್ದು ಅಕ್ಷರಶಃ ಸತ್ಯ. ಅಂಬಿಕಾ ಯಾಗದ ಮೂಲಕವಾಗಿ ತಮ್ಮ ಮಾಂಸಖಂಡಗಳನ್ನೇ ಹೋಮಿಸುವುದಕ್ಕೆ ಮುಂದಾದಾಗ ಪ್ರಸನ್ನರಾದಂತಹ ಮಹಾಶಕ್ತಿ ಲಲಿತೆ ಎನ್ನುವಂತಹ ಹೆಸರಿನಿಂದ ರಥಾರೂಢೆಯಾಗಿಯೇ ಗೆಜ್ಜ ಗುಂಡದಿಂದ ಆವಿರ್ಭವಕ್ಕೆ ಬಂದಿದ್ದಾಳಣ್ಣ. ಶ್ರೀಚಕ್ರದ ತಮ್ಮಧ್ಯೆ ರಾರಾಜಿಸುವ ರಾಜರಾಜೇಶ್ವರಿ ಆಕೆಯಾಗಿದ್ದಾಳೆ. ದಂಡನಾಥೆ ಶ್ಯಾಮಲಾಂಬೆ, ಸಂಪತ್ಕರಿ ಅಶ್ವಾರೂಢೆ ಮೊದಲಾದ ಷಡ್ದಶವಿಂಶತಿ ಆ ನಾರಿ ಸೇನೆ ಅಂತ ನೋಡಿದರೆ ಈ 120 ಮಂದಿ ಸೇನಾ ನಾಯಕತ್ವ ಇಂದು ಯಾಕೆ ಅಂತ ಯೋಚಿಸಬೇಕಣ್ಣ. ಒಬ್ಬರನ್ನು ಕೊಲ್ಲುವುದಕ್ಕೆ ಇಷ್ಟು ಬೇಕು? ಈ ರೀತಿಯಿಂದ ಅಖಂಡವಾದಂತಹ ಶಕ್ತಿಯೇ ಖಂಡ ಖಂಡವಾಗಿ ವ್ಯಾಪಕ ದೃಷ್ಟಿಯಿಂದ ವ್ಯಕ್ತವಾಗಿದೆ ಎನ್ನುವಾಗ ಇಲ್ಲಿ ಯೋಚಿಸಿ ಕಾರ್ಯೋನ್ಮುಖರಾಗಬೇಡವೇ?
ಅನುಜ, ಶತ್ರುಗಳ ಬಲ ಬಲವನ್ನು ಅರಿಯುವುದು ಯಾವ ರೀತಿಯಲ್ಲಿ?
ಓ, ಅದು ಹೇಳಿಕೊಡಬೇಕು ತಮಗೆ.
ಪ್ರಭೋ,
ಅನುಜ,
ಕಳಿಸು ಗೂಢಚಾರರನ್ನು, ಅಲ್ಲಿಯ ಬಲಾಬಲಿಕೆಯನ್ನು ಪರಿಗಿಸಿ ನಾನಾಡಿದಂತೆ ಸತ್ಯವೇ ಆದರೆ ಆಕೆಯ ಕೂಡ ಹೋರಾಟ ಅಲ್ಲಣ್ಣ, ಲಲನೆಯ ಕೂಡ ಸಂಧಿಯ ಮಾಡುವುದಕ್ಕಿದ್ದಾನೆ.
ಸಾಕು ಸಾಕು ನಿನ್ನ. ಹೌದೇನೋ?
ಓ
ಬಂದಂತ ಬಲ ಬಲವನ್ನು ವಿಚಾರಿಸಲೇಬೇಕಾಗಿ ಗೂಢಚಾರನ್ನು ಕಳಿಸಬೇಕು.
ಆ ಹೌದೌದು.
ನೀನು ಹೇಳಿದ್ದು ಆ ರೀತಿಯಾಗಿ ಆದ್ರೆ ಏನು ಮಾಡಬೇಕು? ನನ್ನ ವಿಚಾರವನ್ನು ಅರ್ಥ ಮಾಡಲಿಲ್ಲ ಇವ. ಹೌದೇನೋ?
ಓ
ಸ್ವರ್ಗಲೋಕದಲ್ಲಿ ನಿಮ್ಮ ಸೃಷ್ಟಿಯಾಯಿತು.
ಹೌದಂತೆ.
ಯಾವ ರೀತಿಯಲ್ಲಿ? ಎಡ ಮತ್ತು ಬಲ ರಟ್ಟೆಯನ್ನು ಸಿಕ್ಕಿದಾಗ ನಿಮ್ಮದು ಪ್ರತ್ಯಕ್ಷವಾಗಿ ಕಂಡೆ. ಹಾಗಿದ್ರೆ ನೀವು ಮಾಡಿದ್ದೇನು? ಉದಿಸಿದ ಕ್ಷಣವೇ ಎಲ್ಲವನ್ನು ಬಲ್ಲವರು ನಾವೆಂಬುದಾಗಿ. ಯಾರಿಂದ ಆಯ್ತಾಗ?
ಎಲ್ಲ ನಿಮ್ಮಿಂದಲೇ.
ಹೌದಾ? ಮೂರು ಮೂರ್ತಿಗಳು ತರ ಹರಿಸ್ತಾ ಇದ್ದಾರೆ. ಯಾಕೆ ಗೊತ್ತಾ? ಒಮ್ಮದೇವರ ರೀತಿಯಲ್ಲಿ ಸೃಷ್ಟಿಯನ್ನು ಮಾಡಬಲ್ಲೆ, ವಿಷ್ಣುವಿನ ರೀತಿಯಲ್ಲಿ ಪಾಲನೆಯನ್ನು ಮಾಡಬಲ್ಲೆ, ಈಶ್ವರ ರೀತಿಯಲ್ಲಿ ಲಯವನ್ನು ಮಾಡಬಲ್ಲೆ. ಆದ ಕಾರಣವಾಗಿ ತರಹರಿಸ್ತಾ ಇದ್ದಾರೆ.
ಓಹೋ,
ಬೇಕಾದರೆ ಇಷ್ಟು ಈಗಲೇ ಸೃಷ್ಟಿ ಮಾಡಬಲ್ಲೆ. ಬಂದವಳು ಯಾರು?
ಲಲಿತೆ.
ಲಲಿತೆ ಅಂದರೆ ಮೃದು ಅಲ್ವೇ, ಕೋಮಲವಲ್ವೇ?
ಹೌದಾ?
ನಾವು ನೋಡಿಕೊಳ್ಳುವ.
ಅಣ್ಣ ನಿನಗುಂಟಂತೆ, ಮತ್ತೆ ನಮಗೇನು ಕಡಿಮೆ ಅಣ್ಣ?
ನೀವೇನು ಮಾಡ್ತೀರಿ?
ಎಷ್ಟು ಮುಖ್ಯದನ್ನೆಲ್ಲ ಸೃಷ್ಟಿಪಾಧಿಕಾರ
ಈ ಕ್ಷಣವೇ
ಅದು ಎಲ್ಲಿಯವರೆಗೆ ನಾವು ತಿಳಿಯದವರೇನು ಅಲ್ಲ ಅಣ್ಣ. ನನಗೊಂದು ಅನುಮತಿಯನ್ನು ಕೊಟ್ಟರೆ ಸಾಕು, ನಾನೇ ಹೋರಾಡಿ ಏನು ಬೇಕು ಅದನ್ನು ನಾನು ಮೊದಲು ಪಡೆದು ನಿನಗೆ ಒದಗಿಸ್ತೇನೆ.
ಅನುಜ, ಅನುಜ, ಈ ಕ್ಷಣದಲ್ಲಿ ರಣರಂಗ ಪ್ರವೇಶ ಮಾಡುವುದು ಈಗ ಹಿತವಲ್ಲ.
ಅನುಮತಿ. ಈಗ
ಯಾಕೆ? ನಮ್ಮ ಅಳಿಯ ಬಲ ಇದ್ದಾನೆ.
ಹೌದು.
ಅಲ್ಲಿಗೆ.
ಆಯ್ತು.